ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಇದು ಇದು ಒಂಥರ ಚೆನ್ನಾಗಿದೆ.
ಸಂತೋಷ್ ಏನ್
ಅನ್ಕೊಂಡು ಮಾಡಿದ್ದು ಹಾಗೆ.
Hi friends, good morning. Good morning ಹೇಳ್ತಾ ಇದ್ದೀನಿ. ಬಿರಿಯಾನಿ ತಿಂತಾ ಇದ್ದೀವಿ ನೋಡಿ. ಇಲ್ಲಿ ಸೆಕೆಂಡ್ ಸ್ಯಾಟರ್ಡೆ, ಸಂತೋಷಿಗೂ ರಜೆ, ಹಾಗೆ ಯುವನ್ಗೂ ರಜೆ. ಸೊ ಬೆಳಿಗ್ಗೆದು ನಾನೇನೋ ಲೇಟ್ ಹೇಳ್ಬೋದು, ಉಪ್ಪಿಟ್ಟು ಮಾಡ್ಬೋದು ಅಥವಾ ಸಜ್ಜಿಗೆ ರೊಟ್ಟಿ ಮಾಡ್ಬೋದು ಅಥವಾ ಸೇಮ್ಗೆ ಮಾಡ್ಬೋದು ಅಂತ ಅಂದ್ಕೊಂಡೆ. ಅದು ಮೂರಲ್ಲಿ ಯಾವ್ದು ಮಾಡೋದು ಅಂತ ಯುವನಿಗೆ ಕೇಳಿದೆ. ಯುವನ್ ಅದಕ್ಕೆ ಅದು ಬೇಡ, ಅದು ಯಾವಾಗಲೂ ತಿಂತೇವೆ, ಏನಾದ್ರು ಸ್ಪೆಷಲ್ ಮಾಡು ಅಂತೆ. ನಾನು ಬೆಳಿಗ್ಗೆ ಬೇಗ ಕೆಲಸ ಆಗಬೇಕು ಅಂತ ಇದು ಮಾಡಿದ್ರೆ ಇವನು ಸ್ಪೆಷಲ್ ಅಂತೆ, ಎಗ್ ಬಿರಿಯಾನಿ ಮಾಡಬೇಕಂತೆ ಬೆಳಗ್ಗೆ ಬೆಳಗ್ಗೆ. ಎದ್ದಿದ್ದೇ ಲೇಟು, 8:30ಗೆ ರಜೆ ಅಂತ. ಮೂರು ಜನರು ಲೇಟ್ ಎದ್ದಿದ್ದು. ಎದ್ದ ತಕ್ಷಣ ಕೇಳಿದಕ್ಕೆ ನೋಡಿ ಇವಾಗ 12 ಗಂಟೆ, 12:10 ಆಯಿತು. ಈಗ ನಾವು ಬ್ರೇಕ್ಫಾಸ್ಟ್ ಪ್ಲಸ್ ಲಂಚ್ ಅನಿಸುತ್ತೆ, 12:15 ತಿಂತಾ ಇದ್ದೀವಿ. ಕಾಂಪ್ಲಿಕೇಟೆಡ್ ಮಗ ನಂದು, ಅದು ಮಾಡುವ ಇದು ಮಾಡುವ ಅಂತ. ಕಾಂಪ್ಲಿಕೇಟೆಡ್ ಗಂಡ ಮ್ಯಾಗಿ ಮಾಡುವ ಅಂದರು, ಈಸಿ ಮಾಡಿದ್ರು. ಇವನು ಮ್ಯಾಗಿ ಎಲ್ಲ ಬೇಡ, ಜಂಕ್ ಫುಡ್ ಅಂತೆ, ಜಂಕ್ ಫುಡ್. ಇವತ್ತೇನೋ ಜಂಕ್ ಫುಡ್ ಅಂತೆ, ಬೇರೆ ದಿನ ಮ್ಯಾಗಿ ಬೇಕು ಮ್ಯಾಗಿ ಬೇಕು, ಅದೆಲ್ಲ ತಿನ್ನಬಾರ್ದು ಅಂತ. ಅದೇ ಅಲ್ವಾ, ಸ್ವಲ್ಪ ಲೇಜಿ ಅಂತ ಮಾಡಿದ್ರೆ ನಾನು ಲೇಜಿ ಆಗಿರ್ಲಿಕ್ಕಂತೂ ಬಿಡೋದಿಲ್ಲ. ಅಲ್ಲ ಇವನ್ ಇಲ್ವಂತೆ. ಅಲ್ಲ, ನಿಂದು ಇದು ಹೊಸ ಟಿ ಶರ್ಟ್ ಹೆಂಗಿದೆ ಅಂದ್ರೆ ಸ್ಕೂಲ್ ಯೂನಿಫಾರ್ಮ್ ತರ ಇದ್ದಪ್ಪ. ಎಸ್, ಇವಾಗ ಸ್ವಲ್ಪ ಐಟಮ್ ಎಲ್ಲ ಖಾಲಿ ಆಗಿದೆ. ಸೊ ಹಾಗೆ ಮಾಲ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಮೂವಿ ಯಾವ್ದಾದ್ರು ಇದ್ರೆ ಮೂವಿ ನೋಡ್ಕೊಂಡ್ ಬರ್ತೀವಿ. ಸೊ ಇಲ್ಲಿ ಐಟಮ್ಸ್ ಎಲ್ಲ ನಾವು ಇಲ್ಲೇ ಅಂಗಡಿಗೆ ಹೋದ್ರೆ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಮಾಲ್ನಿಂದ ತರಬೇಕು ನಾವೀಗ.
ಮನೆಯಿಂದ ಮಾಲ್ಗೆ 1.25 ಕಿಲೋಮೀಟರ್ ಅಷ್ಟು ದೂರ ಇದೆ. ಅಲ್ಲಿ ಹೋಗ್ಬೇಕಾದ್ರೆ ತುಂಬ ಹೊತ್ತು ಬೇಕು, ಯಾಕಂದ್ರೆ ಟ್ರಾಫಿಕ್ ಇದೆ ಫುಲ್. ಮಾಲ್ಗೆ ಮತ್ತೆ ಹೋಗ್ತೀವಿ. ಈಗ ಫಸ್ಟ್ ಏನೋ ಪಾರ್ಕ್ ಇದೆ ಅಂತೆ, ಆರ್ಟ್ ಪಾರ್ಕ್. ಸೊ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಸಂತೋಷ್ ಇವಾಗ. ಅದನ್ನು ಸ್ವಲ್ಪ ದೂರ ಇರೋದು ಮನೆಯಿಂದ. ಗೋವಾ ಒಂಥರ ಮನೆಯಿಂದ ಹೊರಗಡೆ ಬಂದ್ರೆ ಫುಲ್ ಕಲರ್ಫುಲ್ ಕಲರ್ಫುಲ್, ರೋಡು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
ಆರ್ಟ್ ಗ್ಯಾಲರಿ ಒಂಥರ ಥೀಮ್ ಪಾರ್ಕ್ ಥರ ಇದೆ, ನೀವು ಇಲ್ಲಿ ನೋಡ್ಬೋದು. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ, ರಾತ್ರಿ ಎಲ್ಲ ಹಾಕ್ತಾರೆ ಅನ್ಸುತ್ತೆ. ರಾತ್ರಿ ನೋಡೋಕ್ಕಿನ್ನೂ ಚೆನ್ನಾಗಿರ್ಬೋದು, ಕಲರ್ಫುಲ್ ಆಗಿರ್ಬೋದು ಲೈಟಿಂಗ್ಸ್ ಎಲ್ಲ. ಇದು ಲೋಕಲೈಟ್ಸ್ಗೆ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ಕಾಲ ಹರಣ ಮಾಡಲಿಕ್ಕೆ, ಆಮೇಲೆ ಏನಾದ್ರು ಟೈಮ್ ಪಾಸ್ ಮಾಡಲಿಕ್ಕೆ, ಮಕ್ಕಳ ಜೊತೆ ಸ್ವಲ್ಪ ಮಕ್ಕಳು ತುಂಬ ಜನ ಮಕ್ಕಳೆಲ್ಲ ಬಂದರೆ ಲೇಡೀಸಿಗೆಲ್ಲ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಮಿಡ್ಲಲ್ಲಿ ಒಂದು ಟ್ರೀ ಹೌಸ್ ಮಾಡಿದ್ದಾರೆ, ಇದಂತೂ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಲೇಡೀಸಿಗಂತೂ ಗಾಸಿಪ್ ಮಾತಾಡಲಿಕ್ಕೆ ತುಂಬಾನೇ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು.
ನಿಜ ಬರಲ್ವಾ ಈಗ ಇದೀಗ? ಚಂದಾಗಿದೆ ಮಾಡಿದ್ದು. ಸಿಮೆಂಟ್.
ನಾವು ಸಂಜೆ ಹೋಗಿದ್ವಿ, ಮಕ್ಕಳೆಲ್ಲ ನೋಡಿ ಆಟ ಆಡ್ತಾ ಇದ್ರು, ತುಂಬಾ ಜನ ಇದ್ರು ಮಕ್ಕಳೆಲ್ಲ.
ಅದ್ರೊಳಗೆ ಹೋಗು, ಬಾಯಿ ಒಳಗೆ. ಅಲ್ಲಿ ಕಾಡ್ಕೊಳದು ಅಲ್ಲಿ ಮಧ್ಯ ನಿಲ್, ಮಧ್ಯ. ಇನ್ನು ಹಿಂದೆ ಹೋಗು, ಹಿಂದೆ ಹೋಗು. ಹಾ, ಹೀಗೆ ಅಲ್ಲಿ ಹತ್ರ ಹೋಗಿ.
ಈ ಸ್ಟ್ಯಾಚುನು ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಏನಂತಾರೆ ಅಂತ ನಂಗೆ ಅಷ್ಟೊಂದು ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ತಿಳಿಸಿ. ಒಂಥರ ತುಂಬಾ ಚೆನ್ನಾಗಿತ್ತು ಅಜ್ಜ ಮಾತ್ರ.
ನೋಡ್ಕೊಂಡ್ ಬಂದ್ಯಾ ಯವನ್? ಹೇಗಿತ್ತು? ಆಯ್ತಾ? ಸಾಕಾ?
ಸಾಕು, ಇಲ್ಲಿ ಎಂತ?
ಇದ್ರ ಮೇಲೆ ಹೋಗ್ಲಿಕ್ಕಿಲ್ವಾ?
ಇದ್ರ ಮೇಲೆಲ್ಲ ಹೋಗಕ್ ಬಿಡೋದಿಲ್ಲ ಅನ್ಸುತ್ತೆ, ಕ್ಲೋಸ್ ಮಾಡ್ದಾಗಿತ್ತು.
ಶು ಮಾಡಿ.
ಇನ್ನೊಂದೇನೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರು, ಆರ್ಟ್ ಇದೆ, ಏನಂತ ಗೊತ್ತಿಲ್ಲ, ನೋಡೋಣ ಬನ್ನಿ ಹೋಗೋಣ. ಹೋಗ್ಬೇಕಾದ್ರೆ ನೋಡಿ ನಮ್ಗೆ ಏನೆಲ್ಲ ಸಿಕ್ತು ಅಂತ. ಒಂದು ಚಿಕ್ಕ ರಿವರ್ ಸಿಕ್ತು, ತುಂಬಾ ಚೆನ್ನಾಗಿತ್ತು. ಸಣ್ಣ ರೋಡು ಮಧ್ಯದಲ್ಲಿರೋದು.
ಫಿಶಿಂಗ್
ಫಿಶಿಂಗ್ ಮಾಡಕ್ ಮಾತ್ರ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇವಾನಿಗೆ ಬರ್ಬೇಕಂತ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದ್ರೆ ತೋರಿಸ್ತೀವಿ.
ಅಮ್ಮ ಇಲ್ಲಿ ವಿಡಿಯೋ ತೆಗೆದ್ರೆ ಬೀಳತ್ತೆ ಈಗ.
ಮಳೆಗಾಲದಲ್ಲಿ ತುಂಬಿದ ಅಂತ ಅಲ್ಲ.
ಮತ್ತೆ ರಿಟರ್ನ್ ಹೋದ್ವಿ, ನಮಗೆ ರೋಡ್ ಮಿಸ್ ಆಯ್ತು. ಒಳ್ಳೇದಾಯ್ತು ಅನಿಸ್ತು ರೋಡ್ ಮಿಸ್ ಆಗಿದೆ, ಯಾಕಂದ್ರೆ ಗೋವಾ ಗಲ್ಲಿ ಗಲ್ಲಿ ಹೇಗಿರುತ್ತೆ ಅಂತೆಲ್ಲ ನೋಡ್ತಾ ಹೋಗ್ಬೋದಲ್ವಾ. ಎಲ್ಲೇ ಹೋದ್ರು ಕಲರ್ಫುಲ್ ಇರೋದಪ್ಪ. ಓಲ್ಡ್ ಬಿಲ್ಡಿಂಗ್ ನೋಡಿದ್ದೊಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ರೆಸಾರ್ಟ್ ಅಥವಾ ರೂಮ್ಸ್ ಅಥವಾ ರೆಸ್ಟೋರೆಂಟು ಏನಂತ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ತೆಂಗಿನ ಮರಗಳಿವೆ. ಆದ್ರೆ ಗೋವಾದಲ್ಲಿ ಯಾಕಪ್ಪ ಇಷ್ಟು ಕಾಸ್ಟ್ಲಿ ಎಳ್ನೀರಿಗೆ, ಅಂದ್ರೆ ಬೊಂಡ ನೀರಿಗೆ? ನಾವು ನಿನ್ನೆ ಕುಡಿಯಕ್ಕೆ ಹೋದ್ವಿ, 60 ರುಪೀಸ್ ಅಂತೆ ಒಂದ್ ಬೊಂಡಗೆ. ಆಕ್ಚುಲಿ ಗೋವಾದಲ್ಲಿ ಚರ್ಚ್ಗಿಂತ ಟೆಂಪಲ್ಸ್ ಜಾಸ್ತಿ ಇದೆ. ಎಲ್ಲಿ ನೋಡಿದ್ರು ಟೆಂಪಲ್ಸ್ಗಳು ಇದ್ದೇ ಇರುತ್ತೆ. ನಾವ್ ಅನ್ಕೋತೀವಲ್ಲ ಗೋವಾ ಅಂದ್ರೆ ಚರ್ಚ್ ಮತ್ತೆ ಬೀಚ್ ಅಂತ. ಫೈನಲಿ ನಾವು ಹೋಗ್ಬೇಕಿದ್ದ ಜಾಗ ತಲುಪಿದ್ವಿ, ಸಿಕ್ತು. ಆಮೇಲೆ ಇದು ಗೋವಾದ ಹೌಸಸ್ ಆಫ್ ಮ್ಯೂಸಿಯಂ ಅಂತ. ತುಂಬಾ ಚೆನ್ನಾಗಿದೆ ಆರ್ಕಿಟೆಕ್ಟ್ ಎಲ್ಲ. ನೀವು ಒಂಥರ ನೋಡ್ಬೋದು, ಯಾವುದೋ ವರ್ಲ್ಡ್ ಬಂದಾಗಿರುತ್ತೆ. ತುಂಬಾ ಒಂಥರ ಯುನೀಕ್ ಇದೆ. ಮೇಲ್ಗಡೆ ನೋಡ್ಬೋದು ಬಾಟ್ಲ್ ಎಲ್ಲ ಬಿಯರ್ ಬಾಟ್ಲಿಂದ ಎಲ್ಲ ಆರ್ಕಿಟೆಕ್ಟ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಕ್ಯಾಂಟೀನ್ ಇದು, ಇದು ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಕ್ಯಾಂಟೀನ್ ಮೇಲೆ ಒಂದು ಹೌಸ್ ಇದೆ ಚಿಕ್ಕದು. ಇಲ್ಲಿ ಸ್ಕೂಲ್ ಇದೆ, ನೀವು ನೋಡ್ಬೋದು. ಈ ಮ್ಯೂಸಿಯಂ ಅಂತೂ ನೇಚರ್ ಜೊತೆ ಕಂಬೈನ್ ಆಗಿದೆ, ಒಂಥರ ಅಪ್ಕೊಂಡಾಗಿದೆ, ತುಂಬಾ ಚೆನ್ನಾಗಿದೆ. ಅನ್ಫಾರ್ಚುನೇಟ್ಲಿ ನಾವು ಹೋಗ್ಬೇಕಾದ್ರೆ ಅದು ಕ್ಲೋಸ್ ಆಗಿತ್ತು. ನೆಕ್ಸ್ಟ್ ಟೈಮ್ ಮತ್ತೆ ಹೋಗಿ ತೋರಿಸ್ತೀನಿ ಒಳಗಡೆದೆಲ್ಲ. ಇವತ್ತು ಜಸ್ಟ್ ಎಕ್ಸ್ಟೀರಿಯರ್ ಪಾರ್ಟ್ ಮಾತ್ರ ತೋರಿಸ್ತಿದ್ದೀನಿ, ಹೊರಗಡೆದು ಮಾತ್ರ. ನೆಕ್ಸ್ಟ್ ಟೈಮ್ ಇಂಟೀರಿಯರ್ ಎಲ್ಲ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ಇದೊಂಥರ ಚೆನ್ನಾಗಿತ್ತು. ಇದ್ರೊಳಗಡೆಲ್ಲ ಆರ್ಟ್ ಎಲ್ಲ ಇತ್ತಂತೆ, ಆರ್ಟ್ ಮ್ಯೂಸಿಯಂ.
ಇದು ಅವ್ರ ಮನೆ ನೋಡಿ.
ಇದರ ಓನರ್ ಮನೆ ನೋಡಿ ಅಲ್ಲೇ ಕಾಣಿಸ್ತಿದೆ.
ಹೇಗೆ ಹೇಳ್ತೀರಾ ಮನೆ?
ಫುಲ್ ಗ್ರೀನರಿ ಅದೇ ತರ ಇದೆ ಸೇಮ್. ನೀವು ನೋಡ್ಬೋದು ನೋಡಿ ಹೇಗಿದೆ ಅಂತ ಕಾಣಿಸ್ತಾ ಇಲ್ಲ, ಅಷ್ಟು ಗ್ರೀನರಿನ ಮುಚ್ಚಿ ಹೋಗಿದೆ ಮನೆ.
ಎಂತ ಮಾಡೋದು ಹೇಳಿದ್ ನೀವಿದು?
ಮಾರಿಯೋ ಅಂತೇಳಿ ಒಬ್ಬ ಇಲ್ಲಿದ್ದ.
ನೀ ಎಂತ ಹೇಳಿ?
ಅಪ್ಪ, ಇದೆಂತ ಇದು?
ಅದ್ರದ್ದೆಲ್ಲ.
ಹೌದಾ?
ಹೇಳಕ್ ಹೋದ್ರು ನನ್ನ ಕ್ಯಾಮರಾ ನೋಡಿ ಮತ್ತೆ ಸ್ಟಾಪ್ ಮಾಡಿದ್ರು. ಅವ್ರಿಗೆ ನಾಚಿಕೆ ಆಗ್ತಾ ಇತ್ತು. ನೆಕ್ಸ್ಟ್ ಟೈಮ್ ಇದನ್ನ ನೋಡಕ್ ಬರೋಣ. ಆಮೇಲೆ ಇವತ್ತು ಹೋಗ್ಬೇಕಾದ್ರೆ ಒಂದು ಕ್ಯಾಂಟೀನ್ಗಾರು ವಿಸಿಟ್ ಮಾಡಿ ಹೋಗೋಣ ಅಂತ ಬಂದ್ವಿ. ಇವನ್ಗೆ ಮ್ಯಾಂಗೋ ಜ್ಯೂಸ್ ಬೇಕಂತೆ, ಸೊ ಹಾಗೆ ಇಲ್ಲಿ ಜ್ಯೂಸ್ ಕುಡಿದು ಹೋಗೋಣ ಅಂತ.
ಅಲ್ಲ, ಮೇಲೆ ಅಲ್ಲ.
ಒಂದ್ಸತಿ ಆದ್ರೂ ಇದನ್ನ ನೋಡ್ಬೇಕು, ತುಂಬಾ ಒಂಥರ ಯುನೀಕ್ ಇದೆ, ಅದಕ್ಕೋಸ್ಕರ ಆದ್ರೂ ಬರ್ಬೇಕು ನೋಡ್ಲಿಕ್ಕೆ.
ಈ ಮಳೆ ಬಂದ್ರೆ ಮೇಲಿಂದ ಮಳೆ ಬಂದ್ರೆ.
ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಆರ್ಕಿಟೆಕ್ಟ್. ರೂಫಿಂಗ್ ಎಲ್ಲ ನೋಡಿ ಹೇಗೆ ಮಾಡಿದ್ದಾರೆ ಅಂತ, ಎಲ್ಲೂ ಇರಬಾರ್ದು ಆ ಥರ ಮಾಡಿದ್ದಾರೆ. ನೀವು ಫ್ಲೋರಿಂಗ್ ಎಲ್ಲ ನೋಡ್ಬೋದು, ವೇಸ್ಟೇಜ್ ಟೈಲ್ಸ್ ಇಂದ ಮಾಡ್ದಾಗಿದೆ. ಎಲ್ಲಿ ಹೋದ್ರೂ ರೋಡ್ ಮಧ್ಯೆ ಒಂದು ಈ ಥರ ಆರ್ಕಿಟೆಕ್ಟ್ ಇದ್ದೇ ಇರುತ್ತೆ, ಏನಾದ್ರು ಸ್ಟ್ಯಾಚು ಇದ್ದೇ ಇರುತ್ತೆ. ಇದು ಮಾಲ್ ಹಿಂದಿನ ರೋಡು. ಗೋವಾದಲ್ಲಿ ಎಲ್ಲಿ ಹೋದ್ರು ಹುಡುಗಿರು ನೋಡೋದೇ ಚಂದ. ಒಂದೊಂಥರ ಡ್ರೆಸ್ಸು, ಒಬ್ರೊಬ್ರು ಒಂದೊಂಥರ ಡ್ರೆಸ್ಸು ನೋಡಿದ್ರೆ ಒಂಥರ ಚಂದ. ನಾವೇ ಇಷ್ಟು ನೋಡ್ತೀವಿ, ಇನ್ನು ಹುಡುಗರು ಹೆಂಗ್ ನೋಡ್ತಾರೋ. ನಾವು ಆಗಸ್ಟ್ ಮಂತಲ್ಲಿ ಹೋಗಿದ್ರಿಂದ ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಡೆಕೋರೇಷನ್ ಎಲ್ಲ ಮಾಡಿದ್ರು. ನಮ್ಮ ಮಂಗಳೂರು ಉಡುಪಿಲೆಲ್ಲ ಮಾಲಲ್ಲಿ ಸ್ಪಾರ್ ಮಾರ್ಕೆಟ್ ಇರುತ್ತೆ, ಹೈಪರ್ ಮಾರ್ಕೆಟ್. ಬಟ್ ಇಲ್ಲಿ ರಿಲಯನ್ಸ್ ಮಾರ್ಟ್ ಇದೆ. ಶಾಪಿಂಗ್ ಮಾಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ರಿಟರ್ನ್ ಹೋಗ್ಬೇಕಾದ್ರೆ KFCಗೆ ಹೋಗಿದ್ವಿ. KFCದ ಅಪೋಸಿಟಲ್ಲೇ ರೆಸಾರ್ಟ್ ಇದೆ, ಫುಲ್ ವೈಟ್ ಇದೆ. ಎಲ್ಲಿ ನೋಡಿದ್ರು ರೆಸಾರ್ಟು, ರೆಸ್ಟೋರೆಂಟು, KFC ಈ ಥರ ಎಲ್ಲ ಕಾಮನ್ ಇಲ್ಲಿ. ಎಲ್ಲ ಮನೆ ಹತ್ರನೇ ಇದೆ, ಎಲ್ಲ ನಡ್ಕೊಂಡೇ ಹೋಗ್ಬೋದು. ನಮ್ಮ ಅಪಾರ್ಟ್ಮೆಂಟ್ ಹೊರಗಡೆ ಇಷ್ಟು ಟ್ರಾಫಿಕ್ ರೋಡ್ ಇದ್ರೂ ಅಪಾರ್ಟ್ಮೆಂಟ್ ಒಳಗಡೆ ಹೋದರೆ ತುಂಬ ಪೀಸ್ಫುಲ್, ಏನು ಸೌಂಡೇ ಕೇಳಿಸೋದಿಲ್ಲ ಹೊರಗಡೆ ಗಾಡಿದ್ದು. ಸಂತೋಷ್ ಆರ್ಡರ್ ಮಾಡ್ತಿದ್ದಾರೆ. ಸೆಲ್ಫ್ ಆರ್ಡರ್ ಮಾಡ್ಬೇಕು, ನಾವೇ ಇಲ್ಲಿ ಆರ್ಡರ್ ಮಾಡಬೇಕು, ಇಲ್ಲೇ ಪೇಮೆಂಟ್ ಎಲ್ಲ ಮಾಡೋದು. ಸೊ ಆರ್ಡರ್ ಮಾಡಿ ಆಯಿತು, ವೆಯ್ಟಿಂಗ್ ಮಾಡಬೇಕು. ಈಗ ತುಂಬ ಹೊತ್ತಾಗುತ್ತೆ ಸ್ವಲ್ಪ, ಅಲ್ಲಿ ತುಂಬ ಜನ ಇರ್ತಾರೆ. ಸೊ ಹಾಗೆ ಸ್ವಲ್ಪ ವೆಯ್ಟ್ ಮಾಡಬೇಕು. ಆಮೇಲೆ ಆರ್ಡರ್ ರೆಡಿ ಆದಮೇಲೆ ಇಲ್ಲಿ ಪ್ರಿಪೇರಿಂಗ್ ರೆಡಿ ಅಂತ ಬರುತ್ತೆ, ಆಮೇಲೆ ನಾವು ತಗೋಬೇಕು.
ಎಷ್ಟು ಕೋಲ್ಡ್ ಆಗ್ತಾ ಉಂಟು ಇಲ್ಲಿ. AC ಹಾಕಿಟ್ಟಿದ್ದಾರೆ. ಇಷ್ಟು ಕೋಲ್ಡ್ ಆಗ್ತಾ ಉಂಟು ನಂಗೆ.
KFC full form ಏನಂತ ಗೊತ್ತಾ? KFC KFC ಅಂತೀವಲ್ಲ, KFC full form ಅಂದರೆ ಕೆಂಟಕಿ ಫ್ರೈಡ್ ಚಿಕನ್ ಅಂತ. ಇದನ್ನ ಸ್ಟಾರ್ಟ್ ಮಾಡಿದ್ದು ಯಾರು ಗೊತ್ತಾ? ಏಜ್ ಆದಮೇಲೆ ಅವ್ನು ಡಿಪ್ರೆಷನ್ ಇದ್ದಾಗ ಅವ್ನು ಸ್ಟಾರ್ಟ್ ಮಾಡಿದ್ದು. ಫೌಂಡರ್ ನೇಮ್ ಬಂದು ಕೊಲನಲ್ ಹರ್ಲ್ಯಾಂಡ್ ಸ್ಯಾಂಡರ್ಸ್ ಅಂತ. ಅವನ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅನ್ನು ಬಳಸ್ಕೊಂಡು ಅವನ ಓನ್ ರೆಸಿಪಿಯನ್ನ ಅವನು ತಯಾರಿ ಮಾಡ್ತಾನೆ. ಅದು ಆಮೇಲೆ ರೆಸ್ಟೋರೆಂಟ್ ಓಪನ್ ಮಾಡ್ತಾನೆ. ಆ ರೆಸ್ಟೋರೆಂಟ್ ತುಂಬಾ ಹೆಸರುವಾಸಿಯಾಗುತ್ತೆ. ಅದಾದಮೇಲೆ ಅವನು ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಬಂದಾಗ ಅದನ್ನು ಸೇಲ್ ಮಾಡ್ತಾನೆ. ಅದಾದಮೇಲೆ ಅವನೇ ಆ ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾರೆ. ಈ ಸ್ಯಾಂಡರ್ಸ್ ಅಂತೂ ಜಗತ್ತಿನಾದ್ಯಂತ ದೊಡ್ಡ ಇನ್ಸ್ಪಿರೇಷನ್ ಆಗಿರ್ತಾನೆ. ಯಾಕಂದರೆ ಇವನು ಡಿಪ್ರೆಷನಲ್ಲಿ ಇದ್ದಾಗ ಅವನ ಓನ್ ಸೀಕ್ರೆಟ್ ರೆಸಿಪಿಯನ್ನು ಯೂಸ್ ಮಾಡಿ ಅದನ್ನು ದೊಡ್ಡ ಒಂದು ರೆಸ್ಟೋರೆಂಟ್ ಥರ ಮಾಡಿ ಅದನ್ನು ಶುರು ಮಾಡಿ ಅದನ್ನು ಸಕ್ಸಸ್ ಕಾಣ್ತಾನಲ್ಲ, ಸೊ ಅವ್ನು ದೊಡ್ಡ ಇನ್ಸ್ಪಿರೇಷನ್ ಆಗ್ತಾನೆ ಆ ಏಜಲ್ಲಿ ಅವನು ಸ್ಟಾರ್ಟ್ ಮಾಡಿದ ಅಂತ. KFC ಬಂದು ಅಮೆರಿಕದ first fast food fried chicken restaurant ಆಗಿರ್ತದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇದ್ರಲ್ಲಿ ಈ ಡಬ್ಬದಲ್ಲಿ ಎಂತೆಲ್ಲ ಮಾಡ್ಬೋದಂತ ನೋಡಿ. ನೀವು ಬಿಸಾಕ್ಬೇಡಿ, ಆಮೇಲೆ ನಿಮಗೆ ಯೂಸ್ಫುಲ್. ಪೇಂಟ್ ಬ್ರಷ್, ಪೇಂಟ್, ನೀರು, ಕಲ್ಲು, ಆಮೇಲೆ ಗಿಡ, ಪ್ಲಾಸ್ಟಿಕ್ ಇದು. ಇವಾಗ
ನೀನು ಈಚೆ ಕುತ್ಕೋಬೇಕಿತ್ತು, ಅಲ್ಲಿ ಬೆಳಕಾಗ್ತದೆ.
ಅದಕ್ಕೆ ನಾನು ಇಲ್ಲಿ ಇದಾಕುವ ಅಂತ ಇಟ್ಕೊಂಡು.
ಎಲ್ಲಿ? ಓಹ್, ಎಲ್ಲ ಗೊತ್ತಾಗುತ್ತಲ್ಲ ಸೆಟ್ಟಿಂಗ್, ವಿಡಿಯೋ ಮಾಡೋ ಮುಂಚೆ ಹೆಂಗಿರ್ಬೇಕು ಅಂತ. ಅದಕ್ಕೆ ಅದನ್ನ ಇದು ಕಲರ್ ಪೇಪರನ್ನ ಇಲ್ಲಿ ಹಾಕ್ಬೇಕಂತ ಇದ್ದದ ಹಿಂದೆ. ಹಾ, ಈಚೆ ಯಾಕೆ ಕುತ್ಕೊಳ್ಳಿಲ್ಲ ಅಂದ್ರೆ, ಇಲ್ಲಿ ಯಾಕೆ ಕುತ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ಇದೆಲ್ಲ ಬರ್ತದೆ ಗಲೀಜ್ ಅಂತನಾ? ಓಹೋ, ಭಾರಿ ಬುದ್ಧಿವಂತ ನನ್ ಮಗ.
ಯಾಕೆ ವಿಡಿಯೋ ಮಾಡಿದ್ದು? ಇವಾಗ ಬ್ರಷ್ ಇಂದ ಶುರು ಮಾಡುವ. ಒಂಚೂರು ಡಾರ್ಕ್ ಬ್ಲೂ ಹಾಕ್ಬಾರ್ದು ನೋಡಿ, ಹಿಂಗೆ ಈ ತರ ಫಸ್ಟ್ ಹೊರಗಿಂದ ಮಾಡ್ಬೇಕು, ಆಮೇಲೆ ಒಳಗಿಂದ ನೀರು ಹಾಕ್ಬೇಕು. ಹೊರಗಿಂದ ಫಸ್ಟ್ ಈ ತರ ಮಾಡಿದ್ರೆ ಒಳಗೆ ನೀರು ಹಾಕಿದಾಗ ಓ, ಇದು ವೈಟ್ ಕಲರ್ ನೀರಾ ಅಂತ ಅನ್ಸುತ್ತೆ.
ಇದೆಲ್ಲ ರೆಡಿ ಮಾಡ್ಕೊಂಡು ಅಮ್ಮ ವಿಡಿಯೋ ಮಾಡು ಅಂತ ಕರೆದಿದ್ದ. ಸೊ ಹಾಗೆ ನಾನು ಇದೆಲ್ಲ ವಿಡಿಯೋ ಮಾಡಿದೆ.
ಆಯ್ತಾ? ಸಾಕಾ ವಿಡಿಯೋ?
Next, next, next.
Mangaluru buns ಮಾಡಿದ್ದೆ ಫ್ರೆಂಡ್ಸ್. ಇಲ್ಲಿ ಬಂದಾಗ ಬನ್ಸ್ ಇಲ್ಲಿ ಸರಿಯಾಗಿ ಸಿಗೋದಿಲ್ಲ, ಹಾಗೆ ಆಸೆ ಆಯಿತು, ಮಾಡಿದ್ದು. ತುಂಬ ಚೆನ್ನಾಗಿ ಬಂತು. ಹೇಗೆ ಮಾಡೋದಂತ ವಿಡಿಯೋ ಮಾಡಿರಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂತು. ತುಂಬ ಹಣ್ಣಾಗಿರೋ ಬಾಳೆಹಣ್ಣೆ ಇತ್ತು, ಅಂದರೆ ಕಪ್ ಕಪ್ಪಾಗಿರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದ್ದು. ಹಾಗಾಗಿ ತುಂಬ ಚೆನ್ನಾಗಿ ಬಂತು.
ಸುಮ್ಮನೆ ಹಾಕು.
ಇಲ್ಲಿ ಸಂತೋಷ್ ಏನ್ ಮಾಡ್ತಿದ್ದಾರೆ?
ಸುಮ್ಮನೆ ಸುಮ್ಮನೆ ಹೇಳಿದೆ ನಿಂಗೆ.
ಚಪಾತಿ ಮಾಡ್ತಿದ್ದಾರೆ.
ಸುಮ್ಮನೆ.
ನೋಡಿ, ನಾಚಿಕೆ ಆಗ್ತಾ ಉಂಟು.
ಆ.
ಸಂತೋಷ್ ಫ್ರೆಂಡ್ ಅವರು ಊರಿಗೆ ಹೊರಟಿದ್ರು. ಸೊ ಬಸ್ಸಲ್ಲಿ ತಿನ್ಲಿಕ್ಕೆ ಅಂತ ಅವರು ಚಪಾತಿ ರೆಡಿ ಮಾಡ್ತಿದ್ದಾರೆ. ಕಲಸಿಟ್ಟಿದೆ, ನಾನು ಮಾಡ್ತೀನಿ ಅಂತ ಅಂದರು. ಕೆಲವು ಸತಿ ಹೀಗೆ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡ್ತಾರೆ ಅಂದರೆ ಯಾವಾಗಲೂ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೋಬೇಡಿ, ವರ್ಷಕ್ಕೊಂದು 2-3 ಸತಿ ಅಷ್ಟೇ.
What? Okay friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.